ನಲ್ಮೆಯ ಸ್ನೇಹಿತರೆ, ಈಗ ನಾನು ಸಿರಾಕುಸ್ ಪಟ್ಟಣದಲ್ಲಿ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರೋದು ಚಿಯಾಸಾ ಸಾನ್ ಪಾವ್ಲೋ ಅಂತ ಹೇಳಿಬಿಟ್ಟು ಅಂತ ಹೇಳಿದರೆ ಸಂತ ಪೌಲರು ಸಿರಾಕುಸ್ ಪಟ್ಟಣಕ್ಕೆ ಬಂದಾಗ ಮೂರು ದಿನಗಳ ಕಾಲ ಇಲ್ಲಿದ್ದರು ಅಂತ ಹೇಳಿದರೆ, ಮಾಲ್ಟಾದಲ್ಲಿ ಹಡಗು ದುರಂತವನ್ನು ಆದ ಮೇಲೆ ಅಲ್ಲಿ ಮೂರು ತಿಂಗಳು ಸಮಯ ಕಳೆದು ಬೇರೆ ಒಂದು ಹಡಗಿನಲ್ಲಿ ಜೀವವನ್ನು ರಕ್ಷಣೆ ಎಲ್ಲ ಮಾಡಿಕೊಂಡು ಅಲ್ಲಿಂದ ರೋಮ್ ನಗರಕ್ಕೆ ಪ್ರಯಾಣ ಬೆಳೆಸುವಾಗ ಸಿರಾಕುಸ್ಸಿಗೆ ಬಂದಿದ್ದರು. ಈ ಚರ್ಚನ್ನು ಚಿಯಾಸಾ ಸಾನ್ ಪೌಲೋ ಅವರು ಈ ಪ್ರದೇಶದಲ್ಲಿ ಇಲ್ಲಿ ಈ ಜಾಗದಲ್ಲಿ ಮೂರು ದಿನಗಳ ಕಾಲ ಉಳ್ಕೊಂಡಿದ್ರು ಎನ್ನೋದಕ್ಕೆ ಬೈಬಲ್ನಲ್ಲಿ ಅಪೋಸ್ತಲರ ಕೃತ್ಯಗಳಲ್ಲಿ ಅಧ್ಯಾಯ ಇಪ್ಪತ್ತೆಂಟು ವಾಕ್ಯ ಹನ್ನೆರಡರಲ್ಲಿ ಸಂತ ಪೌಲರು ಹೇಳ್ತಾರೆ, ನಾನು ಸಿರಾಕುಸಿಗೆ ಬಂದೆ, ಮೂರು ದಿನಗಳ ಕಾಲ ಉಳ್ಕೊಂಡಿದ್ದೆ ಅಂತ ಹೇಳಿ. ಅದೇ ರೀತಿ ಆ ಸ್ಮರಣಾರ್ಥ ಇದನ್ನು ಈ ಚರ್ಚನ್ನು ಮಾಡಲಾಗಿದೆ. ಇಲ್ಲಿ ನಾನು ಹತ್ರದಲ್ಲಿ ಹೋಗಿ, ಇದು ಪುಟಾಣಿ ಚರ್ಚು, ದೊಡ್ಡ ಕೆಥೆಡ್ರಲ್ ಕೂಡ ಇದೆ. ಕೆಥೆಡ್ರಲ್ಗೆ ಹೋಗೋಣ. ಇಲ್ಲಿ ಸಂತ ಮರಿಯಮ್ಮನವರ ಮರಿಯಮ್ಮನವರ ಸ್ಟ್ಯಾಚು ಕೂಡ ಇದೆ. ಹೀಗೆ ಈ ಚರ್ಚಿಂದ ಹೀಗೆ ಸ್ವಲ್ಪ ಪಕ್ಕದಲ್ಲಿ ಬಂದರೆ ನಮಗೆ ಪುರಾತನ ಕಾಲದ ಗ್ರೀಕ್ ದೇವತೆ ಅಪೋಲೋ ದೇವ ಗ್ರೀಕ್ ದೇವರು ಅಪೋಲೋ. ಅಪೋಲೋ ನಿಮಗೆ ಗೊತ್ತಿರಬೇಕು, ಭಾಳ ಅಪೋಲೋ ಹಾಸ್ಪಿಟಲ್ಲು ಅದು ಇದು ಎಲ್ಲದೂ ಇದೆ. ಈ ರೂಯಿನ್ಸ್ನ ನೀವು ನೋಡ್ಬೋದು. ಇದು ಕ್ರಿಸ್ತಪೂರ್ವ ಅಂದರೆ ಸಂತ ಪೌಲರು ಬಂದಾಗ ಇಲ್ಲಿ ಅಪೋಲೋ ದೇವರಿಗೋಸ್ಕರ ಒಂದು ದೊಡ್ಡ ದೇವಾಲಯವನ್ನು ಕೊಟ್ಟಿ ಕಟ್ಟಿದ್ರು. ಟೆಂಪಲ್ ಆಫ್ ಅಪೋಲೋ ಅಂತ ಕರೀತಾರೆ. ಅಪೋಲೋನ son of God and light ಅಂತ ಹೇಳ್ಬಿಟ್ಟು ಕರೀತಾರೆ. ಅಂದರೆ god of sun, god of light, ಸೂರ್ಯ ದೇವರು ಅಂತ ಹೇಳ್ಬೋದಲ್ವಾ. ಸೂರ್ಯ ಮತ್ತು ಬೆಳಕಿನ ದೇವರು ಅಪೋಲೋ ಅಂತ ಕರೀತಾರೆ. ಹಾಗಾಗಿ ಅಪೋಲೋರವರ ಮಗ ಬಂದ್ಬಿಟ್ಟು ನಾವು ನನಗೆ ಸರಿಯಾಗಿ ನೆನಪಾಗ್ತಾ ಇಲ್ಲ, ಅವರನ್ನು ಮೆಡಿ ಗಾಡ್ ಆಫ್ ಮೆಡಿಸಿನ್ ಅಂತ ಕರೀತಾರೆ. ಗಾಡ್ ಆಫ್ ಮೆಡಿಸಿನ್ ಅಂತ ಹೇಳಿದರೆ ಈ ವೈದ್ಯಕೀಯ ಆರೋಗ್ಯದ ದೇವರು ಅಂತ ಹೇಳ್ಬಿಟ್ಟು ಕರೀತಾರೆ. ಸಂತ ಪೌಲರು ಇಲ್ಲಿ ಬಂದಾಗ ಇಲ್ಲಿ ಕ್ರಿಸ್ತಪೂರ್ವ ನೂರ ಎಪ್ಪತ್ತರಲ್ಲೇ ಗ್ರೀಕ್ ಆಡಳಿತ ಇತ್ತು. ಆದರೆ ಆ ಸಮಯದಲ್ಲಿ ಈ ಪಳೆಯುಳಿಕೆಗಳು ಹಾಗೂ ಇಲ್ಲಿನ ದೇವಸ ದೇವಾಲಯಗಳು ಎಲ್ಲವೂ ಕೂಡ ಜೀವಂತವಾಗಿದ್ದವು. ಸಿರಾಕುಸ್ ಬಂದ್ಬಿಟ್ಟು ಬಹಳ ಒಂದು ಇಂಪಾರ್ಟೆಂಟ್ ಪ್ರಾಮುಖ್ಯವಾದ ನಗರ ಆಗಿತ್ತು. ಇದು ಸಿರಾಕುಸ್ನ ಸಿರಾಕುಸ್ ನಗರದ ಮಧ್ಯಭಾಗದಲ್ಲಿದ್ದೀವಿ. ಇಲ್ಲಿಂದ ನಾನು ಈ ಇದನ್ನು ನೀವು ಅಪೋಲೋ ನೋಡಿದ್ರಿ. ನಾನು ಗಾಡ್ ಆಫ್ ಮೆಡಿಸಿನ್ ಬಗ್ಗೆ ಹೇಳ್ತಾ ಹೇಳ್ತಾ ಈ ವೈದ್ಯರು ಎಲ್ಲ ಎಂ ಬಿ ಬಿ ಎಸ್ ಮುಗಿಸಿದ ತಕ್ಷಣವೇ ಒಂದು ಓತ್ ತಗೊಳ್ತಾರೆ. ನಿಮಗೆಲ್ಲ ಎಲ್ಲ ವೈದ್ಯರು ಯಾರಿಗಾದರೂ ಕೇಳ್ರಿ, the oath of the Hippocrates Hippo Hippocrates oath ಅಂತ ಕರೀತಾರೆ. ಅವನು ಗ್ರೀಕ್ನ ಕ್ರಿಸ್ತ ಪೂರ್ವದಲ್ಲೇ ಇದ್ದಂಥ ಒಬ್ಬ ಫಿಸಿಷಿಯನ್, ಒಬ್ಬ ವೈದ್ಯ. ಅಲ್ಲಿ he invokes the god of medicine, ಈ ಅಂದರೆ ಅಪೋಲೋ ದೇವರ ಮಗನ ಬಗ್ಗೆ ಅಲ್ಲಿ ಇನ್ವೋಕ್ ಮಾಡ್ತಾರೆ. ಆದರೆ ಈಗೇನಾಗಿದೆ, ಮಾಡ್ರನೈಸ್ ಮಾಡಿ ಸೆಕ್ಯುಲರೈಸ್ ಮಾಡಿ ಅದರಲ್ಲಿ ಆ ನೇಮ್ಗಳನ್ನೆಲ್ಲ ತೆಗೆದು ಬಿಟ್ಟಿದ್ದಾರೆ. ತೆಗೆದುಬಿಟ್ಟು ಜಸ್ಟು ನಾವು ಪೇಷಂಟ್ಗಳಿಗೆ ಅಂದರೆ ರೋಗಿಗಳನ್ನು ಸರಿಯಾಗಿ ನೋಡ್ಕೊಳ್ತೀವಿ, ಭೇದ ಭಾವ ಮಾಡೋದಿಲ್ಲ. ಅಷ್ಟೇ ಅಲ್ಲದೆ ರೋಗಿಗಳ ಪ್ರೈವಸಿ ಪ್ರೈವಸಿ ಅವರ ಈಗ ಇವನಿಗೆ ಕಾಯಿಲೆ ಇದೆ, ಕ್ಯಾನ್ಸರ್ ಇದೆ, ಏಡ್ಸ್ ಇದೆ, ಅದಿದೆ ಇದಿದೆ ಅಂತ ಹೇಳ್ಬಿಟ್ಟು ಬೇರೆಯವ್ರ ಹತ್ರ, ಆ ರೋಗಿಗಳು ಯಾರೇ ಬಂದ್ರೂ ಕೂಡ ಅವರ ರೋಗದ ಬಗ್ಗೆ ಬೇರೆಯವ್ರ ಹತ್ರ ಡಿಸ್ಕಸ್ ಮಾಡದೆ ಆ ಗೌಪ್ಯತೆಯನ್ನು ಕಾಪಾಡ್ತೀವಿ ಅಂತ ಹೇಳ್ಬಿಟ್ಟು ಪ್ರತಿ ವೈದ್ಯರು ಮತ್ತು ಅವರ ರಕ್ಷಣೆ, ರೋಗಿಗಳ ರಕ್ಷಣೆನ ನಾವು ಮಾಡೇ ಮಾಡ್ತೀವಿ, ಅವರನ್ನು ಉಳಿಸ್ಕೊಳ್ಳಿಕ್ಕೆ ಆಗಬೇಕಾಗಿರೋ ಎಲ್ಲ ಪ್ರಯತ್ನನ ಮಾಡ್ತೀವಿ ಅಂತ ನಾವು ಹೇಳ್ತೀವಿ. ಆದರೆ ಈಗಿನ ಕಾಲದಲ್ಲಿ ಭಾರತದಲ್ಲಿ ನೀವು ನೋಡಿದ್ದೀರಾ, ಈಗ ಕೆಲವೊಂದು ಕೇಸಸ್ ಆಯಿತು, ವೈದ್ಯರ ಮೇಲೇ ಹಲ್ಲೆ ಮಾಡಿಬಿಡ್ತಾರೆ. <laughs> ಸೊ ಹಾಗಾಗ್ಬಿಟ್ಟು ವೈದ್ಯರೇ ಪಾಪ ಅವರ ಜೀವನ ಕಾಪಾಡ್ಕೋಬೇಕಾದ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂದರೆ ಅವರು ಓತ್ ತೊಗೊಂಡಿರ್ತಾರೆ, they are on oath. Oath ಅಂದರೆ ಪ್ರತಿಜ್ಞೆ ಸ್ವೀಕಾರ ಮಾಡಿರ್ತಾರೆ ಅವರು ರೋಗಿಗಳ ಆರೋಗ್ಯ. ಯಾಕಂದರೆ ರೋಗಿಗಳಿಗೆ ಅವ್ರಿಗೆ ಏನು ಸಂಬಂಧ ಇರುತ್ತೆ ಅಲ್ವಾ? ಸೊ ಹಾಗಾಗ್ಬಿಟ್ಟು ಆ ಪ್ರತಿಜ್ಞೆ ಪ್ರಕಾರ ನಡ್ಕೊಳ್ಳೋ ಭಾಳಷ್ಟು ಜನ ವೈದ್ಯರು ಇರ್ತಾರೆ, ಕೆಲವರು ಪ್ರತಿಜ್ಞೆ ಮುರಿಯೋ ವೈದ್ಯರು ಇರ್ಬೋದೇನೋ, ನನಗೆ ಗೊತ್ತಿಲ್ಲ. ನಾನು ಇಲ್ಲಿಂದ ನಿಲ್ಲಿಸ್ಬಿಟ್ಟು ನಿಧಾನವಾಗಿ ನಿಮಗೆ ಇಲ್ಲಿಂದ ಸ ಹೋದರೆ ಒಂದು ಫೋರ್ ಹಂಡ್ರೆಡ್ ಮೀಟರ್ಸ್, ನಾನ್ನೂರು ಮೀಟರ್ ಹೊರಟು ಹೋದರೆ ನಮಗೆ ಡುವಾಮೋ ಸಿಗತ್ತೆ, ಮತ್ತು ಕೆಥಿಡ್ರಲ್ ಇದೆ. ಆ ಕೆಥಿಡ್ರಲ್ ಹತ್ರ ಹೋಗ್ತೀನಿ. ನೋಡಿ, ಜಿಗಿ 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 ಆದಂಥ ಜನ ಸಂಪೂರ್ಣವಾಗಿ ಭಾನುವಾರ ಓಡಾಡ್ತಾ ಇದ್ದಾರೆ ಎಲ್ಲ. ಸ್ವೀಡನ್ನಲ್ಲೆಲ್ಲ ಈ ಥರ ಓಡಾಡೋಕ್ಕಾಗಲ್ಲ, ಯಾಕಂದರೆ ನೆಗೆಟಿವ್ ಟೆಂಪ್ರೇಚರು. ಟೈಟಾನಿಕ್ ಮ್ಯೂಸಿಕ್ಕು ಕೊಳಲಲ್ಲಿ ಭಾಳ ನಿನಾದವಾಗಿ ಸುಂದರವಾಗಿ ಬಾರಿಸ್ತಾ ಇದ್ರು. ಇಲ್ಲಿ ಝಾರಾ, ಝಾರಾ ಒಂದು ಇಟಾಲಿಯನ್ ಬ್ರ್ಯಾಂಡು, ಭಾಳ ಫೇಮಸ್ಸು. ಸ್ವೀಡನಲ್ಲಿ ಕೂಡ ಹೆಚ್ ಅಂಡ್ ಎಮ್ ಅಂತ ಹೇಳ್ಬಿಟ್ಟು ಸ್ವೀಡಿಷ್ ಬ್ರ್ಯಾಂಡ್ ಇದೆ. ಸೊ ನಡ್ಕೊಂಬರ್ತಾ ಇಲ್ಲಿ ನಾನು ಒಂದು ಫೌಂಟೇನ್ ಕಾರಂಜಿ ಇದೆ. ಇದು ಗ್ರೀಕ್ ದೇವತೆ ಡಯಾನ, ನೀವು ನೋಡ್ಬೋದು ಇಲ್ಲಿ ಗ್ರೀಕ್ ದೇವತೆ ಡಯಾನ ಬಗ್ಗೆ ಗ್ರೀಕ್ ಮಿಥಾಲಜಿಯಲ್ಲಿ, ಪುರಾತನ ಮಿಥಾಲಜಿಯಲ್ಲಿ ಬರೆದಿರ್ತಕ್ಕಂಥ ಗ್ರೀಕ್ ದೇವತೆ ಡಯಾನಾಗೋಸ್ಕರ ಇಲ್ಲಿ ಕಟ್ಟಿರುವಂತಹ ಒಂದು ಫೌಂಟೇನ್. ಸೊ ಸಂತ ಪೌಲರು ಕೂಡ ಈ ಎಲ್ಲ ಜಾಗದಲ್ಲಿ, ಎಲ್ಲ ಹಾದಿ ಬೀದಿಗಳಲ್ಲಿ ತಮ್ಮ ಮೂರು ದಿನಗಳ ಕಾಲ ಓಡಾಡಿ ನಡ್ಕೊಂಡು ಹೋಗಿದ್ರು ಅಂತ ಹೇಳಿ ನಾನೇ ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಒಂದು ಬೃಹತ್ತಾದ ದೇವಾಲಯ ಇದೆ. ಅಲ್ಲಿ I H S ಅಂತ ಕೂಡ ಬರೆದಿದೆ. ಇಬ್ಬರು ದೇವದೂತರು ಕೂಡ ಇದ್ದಾರೆ. ದ್ವಾರ ಇದು ಈಗ ಜಸ್ವಿಟ್ಸ್ ರವರ ಸಭೆಗೆ ಸೇರಿದಂತಹ ಒಂದು ಸಂಸ್ಥೆಯಾಗಿ ಮಾರ್ಪಾಡಾಗಿದೆ. ಈಗ ನೋಡಿ, ನಾವು ಸಿರಾಕುಸ್ ಕೆಥೆಡ್ರಲ್ ಅಲ್ಲಿ ಇದ್ದೀವಿ. ಸಿರಾಕುಸ ಪಟ್ಟಣದ ಕೆಥೆಡ್ರಲ್ ಎಷ್ಟು ಬೃಹತ್ತಾದ ಕೆಥೆಡ್ರಲ್ ಇದೆ ನೋಡಿ, ಯಾವ ಥರ ಇದೆ ನೋಡಿ ಕೆಥೆಡ್ರಲ್ಲು. ಸೊ ಈ ಕೆಥೆಡ್ರಲ್ಲು ಬಂದ್ಬಿಟ್ಟು ಇಲ್ಲಿ ನೀವು ನೋಡ್ಬೋದು, ಅಲ್ಲೊಬ್ರು ಬಿಷಪ್ ಇದ್ದಾರೆ.
ಅವರು ಬೇರಾರೂ ಅಲ್ಲ, ಸಂತ ಮಾರ್ಸಿಯಾನ್. ಸಂತ ಮಾರ್ಸಿಯಾನ್ ಅಂತ ಹೇಳಿದರೆ ಅವರು ಇಲ್ಲಿ ಬರ್ದಿದ್ದಾರೆ ನೋಡಿ, ಸ್ವಲ್ಪ ಹೋದರೆ ಹೋದರೆ ಇವ ಸೈಂಟ್ ಮಾರ್ಷಿಯಾನ್ ಅಂತ ಬರ್ದಿದ್ದಾರೆ, ಮಾ ಮಾರ್ಷಿಯಾನಿ ಅಂತ ಹೇಳ್ಬಿಟ್ಟು ಬರ್ದಿದ್ದಾರೆ ಇದ್ರ ಮೇಲೆ. ಸೊ ಸಂತ ಮಾರ್ಸಿಯಾನ್ರವರು ಪ್ರಪ್ರಥಮ ಬಿಸೋಪ್ ಬಿಷಪ್ ಆಗಿದ್ರು ಈ ಸಿರಾಕುಸ್. ನಿಮಗೆ ಗೊತ್ತಾ, ಸಿರಾಕುಸ್ ಬಂದ್ಬಿಟ್ಟು ಪಾಶ್ಚಿಮಾತ್ಯದ ಪ್ರಪ್ರಥಮ ಡಯಾಸಿಸ್, ಮೊಟ್ಟ ಮೊದಲ ಕ್ರೈಸ್ತ ಧರ್ಮಕ್ಷೇತ್ರ ಸಿರಾಕುಸ್. ಆ ಕ್ರೈಸ್ತ ಧರ್ಮಕ್ಷೇತ್ರದ ಮೊಟ್ಟ ಮೊದಲ ಬಿಷಪ್ ಆಗಿ ಸೈಂಟ್ ಮಾರ್ಸಿಯಾನ್ ಆಗಿದ್ರು. ಮಾರ್ಸಿಯಾನ್ರವರನ್ನು ಯಾರು ಕಳಿಸಿದ್ದು ಅಂತ ಹೇಳಿದ್ರೆ ಬೇರಾರೂ ಅಲ್ಲ, ಇಲ್ಲೊಬ್ರು ಸ್ಟ್ಯಾಚ್ಯೂದಲ್ಲಿದ್ದಾರೆ. ಯಾರು ಅಂತ ಹೇಳಿದ್ರೆ ಅವ್ರ ಕೈನಲ್ಲಿ ಕೀಲಿ ಕೈ ಇದೆ. ಸೊ ಯಾರಿರ್ಬೋದು ಹೇಳಿ? ಆ ಕೀಲಿ ಕೈ ಇರೋ ಸ್ಟ್ಯಾಚು, ಕೀಲಿ ಕೈ ನೋಡಿದ ತಕ್ಷಣ ನೋಡಿದ ತಕ್ಷಣ ನಮ್ಗೆ ನೆನಪಾಗೋದು ಸ್ವರ್ಗದ ಕೀಲಿ ಕೈಯನ್ನು ನಿನಗೆ ಕೊಡಲಾಗಿದೆ ಅಂತ ಹೇಳಿದರೆ ಸಂತ ಪೇತ್ರರು. ಸೊ ಈ ಮಾರ್ಷಿಯನ್ ಸಂತ ಮಾರ್ಷಿಯಾನ್ರವರು ಸಂತ ಪೇತ್ರರ ಶಿಷ್ಯರಾಗಿದ್ದರು, ಸಂತ ಪೇತ್ರರ ಅನುಯಾಯಿಯಾಗಿದ್ದರು. ಅವರು ರೋಮ್ ನಗರದಲ್ಲಿದ್ದರು. ಸಂತ ಪೇತ್ರರು ಯಾರು? ರೋಮ್ ನಗರದ ನಮ್ಮ ಮೊಟ್ಟ ಮೊದಲ ಪೋಪ್ ಸಂತ ಪೇತ್ರರು. ಸೊ ಇವರು ಮಾರ್ಷಿಯಾನ್ರವರು ಮೊಟ್ಟ ಮೊದಲ ಬಿಷಪ್ ಸಿರಾಕುಸ್, ಈ ಕ್ರೈಸ್ತ ಪಾಶ್ಚಿಮಾತ್ಯ ಕ್ರೈಸ್ತರ ಮೊಟ್ಟ ಮೊದಲ ಧರ್ಮಕ್ಷೇತ್ರದ ಮೊಟ್ಟ ಮೊದಲ ಬಿಷಪ್ ಆಗಿದ್ದರು. ಸೊ ಸಂತ ಪೇತ್ರರಿಂದ ನೇರವಾಗಿ ಆಯ್ಕೆಯಾಗಿ ಇವರು, ಅಂದರೆ ಆಗಿನ ಪ್ರಪ್ರಥಮ ಪೋಪಿಂದ ಆಯ್ಕೆಯಾದ ಪ್ರಥಮ ಧರ್ಮಾಧ್ಯಕ್ಷ ಅವರು ಸಿರಾಕುಸಿಗೆ ಬರ್ತಾರೆ ಕ್ರೈಸ್ತ ಧರ್ಮವನ್ನು ಸಾರಲಿಕ್ಕೆ. ಆ ಕ್ರೈಸ್ತ ಧರ್ಮವನ್ನು ಸಾರಲಿಕ್ಕೆ ಬಂದು ಇಲ್ಲಿ ಕ್ರೈಸ್ತ ಧರ್ಮವನ್ನು ಸ್ಥಾಪನೆ ಮಾಡಿ, ಸೊ ಅಲ್ಲಿ ಈ ಇಲ್ಲಿ ಕ್ರೈಸ್ತ ಧರ್ಮ ಎಸ್ಟಾಬ್ಲಿಷ್ ಆಗೋ ಥರ ನೋಡ್ಕೊಳ್ತಾರೆ. ಆದರೆ ಸಿರಾಕುಸ್ ಇದು ಸ ಸಿರಾಕುಸ್ನಲ್ಲಿ ಸಂತ ಮಾರ್ಷಿಯಾನ್ರವರಿಗೆ ಉಳಿಗಾಲ ಇರಲಿಲ್ಲ. ಸ್ವಲ್ಪ ದಿನ ಆದ ತಕ್ಷಣವೇ ಕ್ರಿಸ್ತ ಶಕ ಅರವತ್ತೊಂಬತ್ತು ಅಂದರೆ ಅದೇ ಸಮಯದಲ್ಲಿ ಸಂತ ಪೌಲರು ಕೂಡ ಇಲ್ಲಿ ಬಂದಿದ್ದರು. ಮೇ ಬಿ ಇವರನ್ನು ಮೀಟ್ ಆಗಿರ್ಬೋದಾ, ಅದಕ್ಕೆ ಯಾವುದೇ ರೀತಿ ಉಲ್ಲೇಖಗಳಿಲ್ಲ. ಹಾಗೂ ಸಂತ ಮಾರ್ಷಿಯಾನ್ರ ಬಗ್ಗೆ ಕೂಡ ಬೈಬಲ್ನಲ್ಲಿ ಏನು ಉಲ್ಲೇಖಗಳಿಲ್ಲ ಗಳಿಲ್ಲ. ಆದರೆ ಇಲ್ಲಿನ ಬೇರೆ ದಾಖಲೆಗಳ ಪ್ರಕಾರ, ಈ ಚರ್ಚ್ನ ದಾಖಲೆಗಳ ಪ್ರಕಾರ, ಇಲ್ಲಿನ ಆರ್ಕಿಯಾಲಜಿಕಲ್ ಎಕ್ಸ್ಕವೇಷನ್ ಅಂತ ಹೇಳಿದರೆ ಈ ಪುರಾತತ್ವ ಇಲಾಖೆಯ ಸೊ ಉತ್ಖನನ ಮಾಡಿದಾಗ ಸಿಕ್ಕಿರುವಂಥ ಎಲ್ಲ ದಾಖಲೆಗಳ ಪ್ರಕಾರ ಸೊ ಇವರು ಇಲ್ಲಿದ್ದರು. ಇವರನ್ನು ಕ ಸಾಯಿಸಲಾಗಿತ್ತು. ಅರವತ್ತೊಂಬತ್ತರಲ್ಲಿ ಇವರನ್ನು ಇವರು ರಕ್ತ ಸಾಕ್ಷಿ ಆಗ್ತಾರೆ. ಇವರು ರಕ್ತ ಸಾಕ್ಷಿ ಆದ ತಕ್ಷಣವೇ ಇಲ್ಲಿ ಇನ್ನೂ ಅವರ ರಕ್ತ ಕೇವಲ ವೇಸ್ಟ್ ಆಗಲಿಲ್ಲ, ಸಂಪೂರ್ಣವಾಗಿ ಅದು ಅದರಿಂದ ಪ ಬಹಳಷ್ಟು ಜನ ಇನ್ಸ್ಪೈರ್ ಆಗಿ ಇಲ್ಲಿ ಕ್ರೈಸ್ತ ಧರ್ಮ ಮತ್ತೆ ಮತ್ತೆ ಸ್ಟ್ರಾಂಗ್ ಆಗಿ ಪರಿಣಾಮಕಾರಿಯಾಗಿ ಬಂತು. ಈಗ ನಾವು ಒಳಗಡೆ ಹೋಗೋಣ, ಚರ್ಚ್ ಒಳಗಡೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಪೂಜೆ ನಡೀತಾ ಇರ್ಬೋದೇನೋ, ಆದರೆ ಚರ್ಚ್ನ ನಿಯಮಗಳ ಪ್ರಕಾರ ನಾನು ಅಲ್ಲಿ ಮಾತಾಡೋಕ್ಕಾಗೋದಿಲ್ಲ. ಜಸ್ಟ್ ಚರ್ಚ್ನ ಒಳಗಡೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಅದನ್ನು ಮೌನವಾಗಿ ನೋಡೋಣ. ಮೌನವಾಗಿ ನೋಡ್ತಾ ಇರಬೇಕಾದ್ರೆ ಈ ಒಂದು ಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಧರ್ಮಕ್ಷೇತ್ರದ ಮೊಟ್ಟ ಮೊದಲ ಕೆಥಿಡ್ರಲ್ನಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡೋಣ. ಇಲ್ಲಿ ಇದು ಬಿಷಪ್ರವರ ಸೀಟ್ ಅನ್ಸುತ್ತೆ. ಇಲ್ಲಿದೆ ಮುಖ್ಯ ಆಲ್ಟರ್, ಮತ್ತು ಅಲ್ಲಿ ಡೋಮ್ ಇದೆ. ಸಂತ ಪೌಲರು ಇಲ್ಲಿಗೆ ಬಂದಾಗಿನ ಚಿತ್ರ. ಹಳೆಯದಾದ ಗೋಡೆಗಳನ್ನು ನೋಡ್ಬೋದು. ನಿತ್ಯಾಧಾರ ಮಾತೆ. ಇಲ್ಲಿ ಹೇಗೆ ಅಂದರೆ ಮೇಣದ ಬತ್ತಿ ಇರಲ್ಲ, ಒಂದು ಯೂರೋ ಕಾಯಿನ್ ಹಾಕಿದ ತಕ್ಷಣ ಇದು ಸ್ವಿಚ್ ಆನ್ ಆಗುತ್ತೆ, ಎಲೆಕ್ಟ್ರಿಕ್ಕು. ಸೊ ಮೇಣ ಕರಗೋದು ಅದೆಲ್ಲ ಇಲ್ಲ. ಈ ಚಾಪೆಲ್ನ ಮಡೋನಾ ದೆಲ್ಲ ನೇವೆ ಚಾಪೆಲ್ ಅಂತಾರೆ, Our Lady of Snow Chapel. ಬೇರೆ ಬೇರೆ ವಿಗ್ರಹಗಳು ಇಲ್ಲಿಟ್ಟಿದ್ದಾರೆ. ಮಾತೆ ಮರಿಯಮ್ಮನವರ ಸ್ಟ್ಯಾಚು ಕೂಡ ಇದೆ ನೋಡಿ. ಇದು ಈ ಕಾಲಮ್ ಏನಿದೆ ಅಂತ ಹೇಳಿದ್ರೆ ಇಲ್ಲಿ ಬರ್ದಿದ್ದಾರೆ, ಕ್ರಿಸ್ತಪೂರ್ವ ಐದನೇ ಶತಮಾನದ ಡೋರಿಕ್ ಕಾಲಮ್ಸ್ ಅಂತ ಹೇಳಿ ಬರ್ತಿದ್ದಾರೆ. ಇದು ಇಲ್ಲಿರೋದು ಅಂದರೆ ಆಲ್ಮೋಸ್ಟ್ ಎರಡೂವರೆ ಸಾವಿರ ವರ್ಷಗಳ ಹಿಂದಿನ ಕಾಲಮ್ಸು. ಯಾವಾಗ ಕ್ರೈಸ್ತ ಧರ್ಮ ಪ್ರಾರಂಭವಾಯಿತೋ ಈ ಗ್ರೀಕ್ ಮಿಥಾಲಜಿ, ಗ್ರೀಕ್ ಪುರಾತನ ಕಾಲದ ದೇವರು ಅಪೋಲೋ, ಡಯಾನಾ, ಝಿಯೂಸು, ಅಥೇನಾ ಇವರನ್ನೆಲ್ಲ, ಝಿಯೂಸ್ ಮುಖ್ಯ ದೇವರು, ಅವರನ್ನೆಲ್ಲ ಬಿಟ್ಟು ಝಿಯೂಸ್ನ ಬಿಟ್ಟು ಜೀಸಸ್ನ ಸ್ವೀಕಾರ ಮಾಡ್ತಾರೆ ಗ್ರೀಸ್ನಲ್ಲಿ. ಆವಾಗ ಹಲವಾರು ಈ ಹಳೆಯ ದೇವಾಲಯಗಳನ್ನು ಈ ಚರ್ಚ್ಗಳಾಗಿ ಮಾರ್ಪಾಡು ಕೂಡ ಮಾಡ್ತಾರೆ. ಸಂತ ಲೂಸಿಯಾ ಸಿರಾಕುಸ್ನ ಸಂತೆ, ಸಿರಾಕುಸ್ನನ್ನು ಕಾಪಾಡುವ ಸಂತೆ ಅಂತಲೇ ಕರೀತಾರೆ ಸಂತ ಲೂಸಿಯಾ ಅವರ ಚಾಪಲ್ ಅವರಿಗೋಸ್ಕರ ಡೆಡಿಕೇಟ್ ಮಾಡಿರಲಾಗಿದೆ.
ಈ ಕಂಬಗಳನ್ನು ನೋಡಿ, ಸಾವಿರಾರು ವರ್ಷಗಳಿಂದ ನಿಂತಿರುವ ಕಂಬಗಳು. ಇವತ್ತು ಭಾನುವಾರ, ಪೂಜೆ ನೋಡಿಲ್ಲ, ಇಲ್ಲೇ ಪೂಜೆ ಸಿಕ್ಕರೆ ನೋಡ್ಬಿಡೋಣ ಅಂತಿದ್ದೀನಿ. ಇನ್ನೊಂದು ಚಾಪೆಲ್ಲು, ಪಾಪ ನಿವೇದನೆ ಪೆಟ್ಟಿಗೆ. ಇಲ್ಲಿ ಒಂದಿಷ್ಟು ರೆಲಿಕ್ಸ್ ಇಟ್ಟಿದ್ದಾರೆ ಇವ್ರದ್ದು ಅನ್ಸುತ್ತೆ. ಸೊ ನಾನು ಹೊರಗಡೆ ಬಂದಿದ್ದೀನಿ. ಇಲ್ಲಿ ಎಷ್ಟು ಉದ್ದ ಇದ್ದಾರೆ ನೋಡಿ ಅವರು. ಸರಿ, ನಾವೇನು ನೋಡಿದ್ವಿ? ನನ್ನ ಜೊತೆಯಲ್ಲಿ ಪ್ರಯಾಣವನ್ನು ಮುಗಿಸುವ ಮುನ್ನ ಎರಡು ಸಾವಿರದ ಐದುನೂರು ವರ್ಷಗಳ ಹಿಂದಿನ ಕಂಬಗಳನ್ನು ನಾವು ನೋಡಿದ್ವಿ. ಇದೇ ಜಾಗದಲ್ಲಿ ಟೆಂಪಲ್ ಆಫ್ ಅಥೇನಾ. ನಾನು ಅಥೆನ್ಸಲ್ಲಿದ್ದಾಗ ಆ ಅಥೆನ್ಸ್ ಪಟ್ಟಣ ಬಂದು ಅಥೆನ್ಸ್ ಅಂತ ಹೆಸರು ಬಂದಿದ್ದೆ ಅಥೇನಾ ದೇವತೆಯಿಂದ. ಈ ಅಥೇನಾ ದೇವತೆ ಗ್ರೀಕ್ ಮಿಥಾಲಜಿ ಇಂದ ಅಲ್ಲಿ ಅವರು ನಂಬುತ್ತಿದ್ದಂತಹ ದೇವತೆ ಆಗಿತ್ತು. ಕ್ರೈಸ್ತ ಧರ್ಮ ಬಂದಾಗ, ಸಂತ ಪೌಲರು ಬಂದಾಗ ಈ ದೇವಾಲಯಕ್ಕೆ ಭೇಟಿ ಕೊಟ್ಟಂತಹ ಉದಾಹರಣೆಗಳು ಕೂಡ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ಈ ಸ್ಥಳಗಳಲ್ಲಿ ಬಂದಾಗ ಇಲ್ಲಿ ಅಥೇನಾ ದೇವತೆಯ ದೇವಾಲಯವನ್ನು ಕೂಡ ಅವರು ನೋಡಿರ್ಬೋದು. ಅದಾದ ನಂತರ ಸಂತ ಮಾರ್ಷಿಯ ಮಾರ್ಷಿಯಾನ್ರವರು ಬಿಷಪ್ ಆದಮೇಲೆ ಇದರಲ್ಲಿ ಧರ್ಮಕ್ಷೇತ್ರವಾಗಿ ಪರಿವರ್ತನೆ ಆದಾಗ ಸಂತ ಪೇತ್ರರಿಂದ ನೇರವಾಗಿ ನೇಮಕಗೊಂಡಂಥ ಸಂತ ಮಾರ್ಷಿಯಾನ್ರವರು ಅವರ ಸೀಟ್ ಇದಾಗಿತ್ತು. ಸೊ ಎರಡೂವರೆ ಸಾವಿರ ವರ್ಷಗಳ ಹಿಸ್ಟರಿ, ಚರಿತ್ರೆ. ಈ ಜಾಗ ಕೇವಲ ಕಾಲ ನಮಗೆ ಟೈಮ್ ಟ್ರಾವೆಲ್ ಅಂತಾರಲ್ಲ, ಆ ಥರ ಎರಡೂವರೆ ಸಾವಿರ ವರ್ಷಗಳಿಗೆ ಟೈಮ್ ಟ್ರಾವೆಲ್ ಆಗಿ ನಮಗೆ ಕರ್ಕೊಂಡು ಹೋಗ್ಬಿಡುತ್ತೆ. ತುಂಬ ಗಲಾಟೆ, ಜನರೆಲ್ಲ ಇದ್ದಾರೆ ಸಂಜೆ. ಈಗ ಇಷ್ಟು ದೊಡ್ಡ ದೇವಾಲಯ, ಇಲ್ಲಿನ ಫೌಂಡೇಶನ್ಸ್ ಅಡಿಪಾಯ ನೋಡಿ, ಎರಡೂವರೆ ಸಾವಿರ ವರ್ಷಗಳ ಹಿಂದಿನ ಅಡಿಪಾಯ. ಸೊ ಯಾವ ರೀತಿಯಲ್ಲಿ ಕಟ್ಟಿರ್ಬೋದು. ಒಳಗೆ ನಾವು ಆ ಕಂಬಗಳನ್ನೆಲ್ಲ ನೋಡಿದ್ವಿ, ಸ್ಟ್ರಕ್ಚರ್ಸು, ಇದನ್ನೆಲ್ಲ ನೀವು ನೋಡಿದರೆ ನಮಗೆ ನೆನಪಿಗೆ ಬರುತ್ತೆ ಹೇಗೆ ಈ ಇದು ನೋಡಿ, ಈ ಕಲ್ಲುಗಳು, ಈ ಕಂಬಗಳು, ಕನ್ಸ್ಟ್ರಕ್ಷನ್ಸ್ನ ಇದನ್ನು ಉಳಿಸ್ಕೊಂಡಿದ್ದಾರೆ. ಇದೆಲ್ಲವನ್ನು ಮೀರಿ ಹಲವಾರು ವಾತಾವರಣಗಳು, ಹವಾಮಾನಗಳು, ಮತ್ತು ಈ ಸಿಸಿಲಿ ಪ್ರಾಂತ್ಯ ಏನಿದೆ, ಇದು ನಾವು ಮೌಂಟ್ ಎತ್ನಾಗ ಹೋಗಿದ್ವಲ್ಲ, ಸಕ್ರಿಯ ಜ್ವಾಲಾಮುಖಿ ಇರುವಂಥ ಪ್ರದೇಶ, ಅಲ್ಲಿ ಡೋಮ್ ಕೂಡ ನೋಡ್ಬೋದು. ಬಹಳಷ್ಟು ಭಯಂಕರವಾದಂತಹ ಭಯಂಕರವಾದಂತಹ ಭೂಕಂಪಗಳಿಗೆ ಸಾಕ್ಷಿಯಾಗಿದೆ, ಭಯಂಕರವಾದಂತಹ ಜ್ವಾಲಾಮುಖಿಗಳಿಗೆ ಸಾಕ್ಷಿಯಾಗಿದೆ. ಇದೆಲ್ಲವನ್ನ ಮೆಟ್ಟಿ ನಿಂತು ಎರಡೂವರೆ ಸಾವಿರ ವರ್ಷಗಳ ತನಕ ಈ ಕಂಬಗಳು ಬಲಿಷ್ಠವಾಗಿ ನಿಂತಿದೆ ಅಂತ ಹೇಳಿದ್ರೆ ಎಂಥ ಒಂದು ಅದ್ಭುತನೇ ಅಲ್ವೇ. ಸೊ ಮೇಲೆ ವಾಲ್ ಕ್ಲಾಕ್ ತೋರಿಸ್ತಾ ಇದೆ, ನಾಲ್ಕೂವರೆ ಸಮಯ ಆಗಿದೆ. ಸೊ ಈಗ ಇದಾದ ನಂತರ ಮುಂದಿನ ಸ್ಥಳಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ. ಅದು ಸೈಂಟಿಫಿಕಲಿ, ವೈಜ್ಞಾನಿಕವಾಗಿ ಬಹಳಷ್ಟು ಮುಖ್ಯ. ಯಾಕಂದರೆ ಆರ್ಕಿಮಿಡೀಸ್ ಗೊತ್ತಲ್ಲ, ಯುರೇಖಾ ಯುರೇಖಾ ಅಂತ ಹೇಳಿ ತನ್ನ ಬಾತ್ ಟಬ್, ಸ್ನಾನದ ಬಾತ್ ಟಬ್ಬಿಂದ ಯಶ ಎದ್ದು ಬೆತ್ತಲೆಯಾಗಿ ಓಡಿ ಬಂದ್ಬಿಟ್ಟು ಅವನು ಬಯೋಯನ್ಸ್ ಆರ್ಕಿಮಿಡೀಸ್ ಪ್ರಿನ್ಸಿಪಲ್ ಅಂತ ಹೇಳಿದ್ರೆ ತೇಲುವ ಒಂದು ತತ್ವ ಇದನ್ನು ಕಂಡಿಡ್ದ. ಅವನು ಅತಿ ದೊಡ್ಡ ಮ್ಯಾಥಮೆಟಿಷಿಯನ್ ಬಿಫೋರ್ ಕ್ರೈಸ್ಟ್, ಮತ್ತು ಅತಿ ದೊಡ್ಡ ಇನ್ವೆಂಟರ್ ಕೂಡ. ಹಲವಾರು ವಾರ್ ಮೆಷಿನ್ಸ್ಗಳನ್ನು ಕೂಡ ಆತ ಇನ್ವೆಂಟ್ ಮಾಡಿದ್ದಾನೆ. ಆತನ ಟೋಂಬ್ ಅಂದರೆ ಆತನ ಸಮಾಧಿ ಸ್ಥಳ ಮತ್ತು ಆತನ ಮ್ಯೂಸಿಯಮ್ಮು ಇವತ್ತು ಕ್ಲೋಸ್ ಆಗಿದೆ, ಇಲ್ಲೇ ಹತ್ರದಲ್ಲೇ ಇದೆ. ಅದಕ್ಕೆ ಹೋಗಿ ಅಲ್ಲಿಂದ ಒಂದು ಜನರಲ್ ಸೈಂಟಿಫಿಕ್ ವಿಡಿಯೋ ಕೂಡ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅಲ್ಲಿಗೆ ಹೋಗ್ತಾ ಇದ್ದೀನಿ. ನನಗೆ ಆರ್ಕಿಮಿಡೀಸ್ ಪ್ರಿನ್ಸಿಪಲ್ ಬಹಳ ಇಷ್ಟ ಆಗಿತ್ತು, ಓದಿರೋ ನೆನಪಿದೆ. ಸೊ ಅಂದರೆ ಆರ್ಕಿಮಿಡೀಸ್ ಇದ್ದ ಸಮಯದಲ್ಲಿ ಇದು ಗ್ರೀಕ್ ದೇಶದ ಕಂಟ್ರೋಲಲ್ಲಿತ್ತು. ಅಂದರೆ ಗ್ರೀಕ್ ದೊರೆಗಳು ಮೇ ಬಿ ಆಗಿನ ಕಾಲದಲ್ಲಿ ನೀವು ನೋಡಿದಿರಲ್ಲ, ಎಂತೆಂಥ ಮೂವಿಗಳನ್ನು ನಾವು ನೋಡಿದ್ದೀವಿ, ಸ್ಪಾರ್ತಾ, ಕ್ರೀಟೆ, ಆಮೇಲೆ ಅಲೆಕ್ಸಾಂಡರ್ the great ಅವನ್ನೆಲ್ಲ ಕೂಡ ನೆನಪಾಗತ್ತೆ. ಸೊ ಈ ಸುಂದರ ಒಂದು ದೇವಾಲಯಕ್ಕೆ ದಿಂದ ನನ್ನ ಜೊತೆಯಲ್ಲಿ ನೀವು ಪ್ರಯಾಣ ಮಾಡಿ ಒಳಗಡೆ ಕೂಡ ಬಂದಿದ್ದೀರಾ, ಪ್ರಾರ್ಥನೆ ಮಾಡುವ ಅವಕಾಶ ಕೂಡ ಸಿಕ್ಕಿರ್ಬೋದು ಅಂದ್ಕೊಂಡು ನನ್ನ ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದಗಳು.